ಬಿಯಾಂಡ್ ಹೆಡ್ಲೈನ್ಸ್ಗೆ ಸ್ವಾಗತ. ಆರಂಭದಲ್ಲೊಂದು ರಿಕ್ವೆಸ್ಟ್, ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬಿಯಾಂಡ್ ಹೆಡ್ಲೈನ್ಸ್ನಲ್ಲಿ ನ್ಯೂಸ್, ನಿತ್ಯದ ಸುದ್ದಿಗಳು, ಗಾಸಿಪ್ಗಳು ಇರಲ್ಲ. ಅವುಗಳನ್ನು ಮೀರಿದ ಅಗತ್ಯ ಮಾಹಿತಿ, ಜ್ಞಾನ ಅರ್ಥಾತ್ ಅತ್ಯವಶ್ಯಕ information ಇರುತ್ತೆ. ಈ ವಿಡಿಯೋದಲ್ಲಿ ಪೌತಿ ಖಾತೆ ಬಗ್ಗೆ ಮಾಹಿತಿ ಕೊಡ್ತೀನಿ. ರಾಜ್ಯದಲ್ಲಿ ರೈತರಿಗೆ ಪೌತಿ ಖಾತೆ ಕುರಿತು ಅರಿವಿನ ಅಗತ್ಯ ಇದೆ. ಸರ್ಕಾರ ಪೌತಿ ಖಾತೆ ಆಂದೋಲನ ನಡೆಸಿದ್ರೂ ಈ ಬಗ್ಗೆ ಜಾಗೃತಿ ಕೊರತೆಯಿಂದ ಲಕ್ಷಾಂತರ ರೈತರು ಖಾತೆ ಬದಲಾಯಿಸಿ ಮಾಲೀಕತ್ವದ ಹಕ್ಕು ಪಡೆಯಲು ಮನಸ್ಸು ಮಾಡಿಲ್ಲ. ಪೌತಿ ಖಾತೆ ಅಂದ್ರೇನು ಅಂತ ಫಸ್ಟ್ ನೋಡೋಣ. ಪಿತ್ರಾರ್ಜಿತ ಕೃಷಿ ಜಮೀನಿನ ಮಾಲೀಕತ್ವ ವರ್ಗಾವಣೆ. ಮನೆಯ ಯಜಮಾನ ಅಥವಾ ಜಮೀನಿನ ಮಾಲೀಕ ರೈತ ಮರಣ ಹೊಂದಿದ ಬಳಿಕ ಮಕ್ಕಳ ಹೆಸರಿಗೆ ಖಾತೆ ಮಾಡೋದು ಪೌತಿ ಖಾತೆ. ಜಮೀನಿನ ಮಾಲೀಕತ್ವ ಉತ್ತರಾಧಿಕಾರಿಗಳ ಹೆಸರಿಗೆ ವರ್ಗಾವಣೆ ಮಾಡಿಸೋದನ್ನ ಪೌತಿ ಖಾತೆ ಅಂತಾರೆ. ಮಾಲೀಕ ಮರಣಾನಂತರ ವಾರಸುದಾರರೆಲ್ಲರಿಗೂ ಜಮೀನು ಹಂಚಿಕೆಯಾಗಿ ಕಾನೂನುಬದ್ಧ ಹಕ್ಕು ನೀಡುವಿಕೆ ಇದಾಗಿದೆ. ಹಾಗಾದ್ರೆ ಖಾತೆ ಮಾಡಿಸೋದು ಹೇಗೆ? ಗ್ರಾಮ ಆಡಳಿತಾಧಿಕಾರಿಗಳು ಮರಣ ಪ್ರಮಾಣ ಪತ್ರ ಹಾಗೂ ವಂಶವೃಕ್ಷವನ್ನ ಕುಟುಂಬದವರಿಂದ ಪಡೆದು ಭೂಮಿ ತಂತ್ರಾಂಶದಲ್ಲಿ ಪೌತಿ ಖಾತೆಗಾಗಿ ನಮೂನೆ 1ರಲ್ಲಿ ಅರ್ಜಿಯನ್ನ ದಾಖಲಿಸಿ ಖಾತೆ ಬದಲಾವಣೆ ಕ್ರಮ ವಹಿಸ್ತಾರೆ. ಭೂಮಿ ತಂತ್ರಾಂಶದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಲಾಗಿನ್ನಲ್ಲಿ PKA ಅಂದರೆ ಪೌತಿ ಖಾತೆ ಆಂದೋಲನ ಅರ್ಜಿಯನ್ನ ಸ್ವೀಕರಿಸಲು ವ್ಯವಸ್ಥೆ ಇದೆ. ವಂಶವೃಕ್ಷವಿಲ್ಲದಿದ್ರೆ ಏನ್ ಮಾಡಬೇಕು? ಅರ್ಜಿದಾರರು ಕುಟುಂಬದ ಮಾಹಿತಿಯನ್ನ ನೋಟರಿ ಮಾಡಿಸಿ ಅಟಲ್ ಜನಸ್ನೇಹಿ ಕೇಂದ್ರದಲ್ಲಿ ನೋಂದಾಯಿಸಲಾದ ವಂಶವೃಕ್ಷದ ಆಧಾರದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಪೌತಿ ಅಥವಾ ವಾರಸ ವಿವರಗಳನ್ನು ದಾಖಲಿಸಬಹುದು. ಇನ್ನೊಂದು ವಿಷಯ, ಮರಣ ಪ್ರಮಾಣ ಪತ್ರ ಕಡ್ಡಾಯ. ಪೌತಿ ಖಾತೆಗೆ ಮರಣ ಪತ್ರ ಬೇಕೇ ಬೇಕು. ವ್ಯಕ್ತಿ ಮೃತಪಟ್ಟಿರೋದು ಗಮನಕ್ಕೆ ತರ್ತಾ ಇದ್ದಂತೆ ಗ್ರಾಮಾಡಳಿತಾಧಿಕಾರಿಗಳೇ ಮರಣ ಪ್ರಮಾಣ ಪತ್ರ ಮಾಡಿಕೊಡ್ತಾರೆ. ಒಂದು ತಿಂಗಳ ಬಳಿಕ ಒಂದು ವರ್ಷದವರೆಗೆ ತಹಶೀಲ್ದಾರ್ ಕಚೇರಿಯಲ್ಲಿ ಮರಣ ಪತ್ರ ಪಡಿಬಹುದು. ಮರಣ ನೋಂದಣಿ ಆಗದಿದ್ರೆ ಅನ್ನೋ ಪ್ರಶ್ನೆ ಇದೆಯಾ? ಜಮೀನಿನ ಮಾಲೀಕರು ಮರಣವಾಗಿ ಒಂದು ವರ್ಷ ಮೀರಿದ್ರೂ ಮರಣ ನೋಂದಣಿಯಾಗದಿದ್ದಲ್ಲಿ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಮರಣದ ಕುರಿತು ಆದೇಶ ಪಡೆದು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಮರಣ ಪತ್ರವನ್ನು ಪಡಿಬೇಕು. ಆ ನಂತರ ಪೌತಿ ಖಾತೆಗೆ ಅರ್ಜಿ ಹಾಕಬೇಕು. ಅಥವಾ ಆಧಾರ್ ಕಾರ್ಡ್ ಮತ್ತು ಪಡಿತರ ಚೀಟಿ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ರಾಜಸ್ವ ನಿರೀಕ್ಷಕರು ಸ್ಥಳ ಮಹಜರು ಮಾಡಿ ಮೃತ ಖಾತೆದಾರರು ಮರಣ ಹೊಂದಿರುವ ಬಗ್ಗೆ ವಾರಸುದಾರರಿಂದ ಅಫಿಡವಿಟ್ ಪಡೆದು ಅವರ ಪಡಿತರ ಚೀಟಿ ಹಾಗೂ ಆಧಾರ್ ದಾಖಲೆಗಳೊಂದಿಗೆ ಪೌತಿ ಖಾತೆ ಮಾಡಿಸಿಕೊಳ್ಳಲು ಅರ್ಜಿ ಹಾಕುವ ಅವಕಾಶವೂ ಇದೆ.
ಪೌತಿ ಖಾತೆ ಏಕೆ ಬೇಕು ಅಂತೀರಾ? ಅಕಸ್ಮಾತ್ ಸರ್ಕಾರ ಯಾವುದಾದ್ರೂ ಯೋಜನೆಗೆ ಜಮೀನನ್ನ ಕಾನೂನಾತ್ಮಕವಾಗಿ ಭೂ ಸ್ವಾಧೀನಪಡಿಸ್ಕೊಂಡ್ರೆ ಪೌತಿ ಖಾತೆ ಮಾಡಿಸದ ಉತ್ತರಾಧಿಕಾರಿ ಪರಿಹಾರ ಹಣ ಪಡೆಯೋದು ಕಷ್ಟವಾಗುತ್ತೆ. ಭೂಮಿಯ ಒಡೆತನದ ಹಕ್ಕು ಸಿಗೋದಿಲ್ಲ. ಪೌತಿ ಖಾತೆ ಆಗೋವರೆಗೂ ಉತ್ತರಾಧಿಕಾರಿ ಜಮೀನಿನ ಅಭಿವೃದ್ಧಿಗೆ ಸರ್ಕಾರದ ಸೌಲಭ್ಯ ಪಡೆಯಲು ಸಾಧ್ಯವಿಲ್ಲ. ಸರ್ಕಾರದ ವಿಮೆ ಪರಿಹಾರದಿಂದ ವಂಚಿತರಾಗಬೇಕಾಗುತ್ತೆ. ಒಟ್ನಲ್ಲಿ ಜಮೀನಿನ ಮಾಲೀಕ ರೈತ ಮರಣ ನಂತರ ಆತನ ಉತ್ತರಾಧಿಕಾರಿ ಪೌತಿ ಖಾತೆ ಮಾಡಿಸಿಕೊಂಡು ಸ್ವಾಧೀನದ ಜಮೀನಿನ ಮಾಲೀಕತ್ವದ ಹಕ್ಕನ್ನ ಪಡೆಯಬೇಕು. ಸದರಿ ಪೌತಿ ಖಾತೆ ಮಾಡಿಸಿಕೊಂಡ ವ್ಯಕ್ತಿಗಳು ಮರಣ ಹೊಂದಿದ ವ್ಯಕ್ತಿಯ ಕಾನೂನುಬದ್ಧ ವಾರಸುದಾರರೆಂದು ಕಾನೂನಿನ ಅಡಿಯಲ್ಲಿ ಪರಿಗಣಿಸಲಾಗುತ್ತೆ. ಪೌತಿ ಖಾತೆ ಆಗದಿದ್ರೆ ಒಂದು ವೇಳೆ ಯಾವುದಾದರೂ ಯೋಜನೆಗೆ ಸರ್ಕಾರ ಜಮೀನು ಭೂಸ್ವಾಧೀನ ಪಡಿಸಿಕೊಂಡಲ್ಲಿ ಪರಿಹಾರ ಪಡೆಯಲು ಕೂಡ ಕಷ್ಟವಾಗುತ್ತೆ.